ನಮಸ್ಕಾರ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ಸುಸ್ವಾಗತ. ಇಂದು ದಿನಾಂಕ ಏಪ್ರಿಲ್ 9, 2024 ರಂದು ಹುಬ್ಬಳ್ಳಿಯ ಆನಂದ ನಗರ ಜೈ ಭೀಮ್ ಯುವ ಸಂಘದ ವತಿಯಿಂದ 0.12 ಜನರ ಉಚಿತ ಕಣ್ಣಿನ ಆಪರೇಷನ್ ಹಾಗೂ 0.78 ಜನರಿಗೆ ಉಚಿತ ಕಣ್ಣಿನ ತಪಾಸಣೆ ಶಿಬಿರ ಜಯಪ್ರಿಯ ಕಣ್ಣಿನ ಆಸ್ಪತ್ರೆ ಹುಬ್ಬಳ್ಳಿ ನೇತೃತ್ವದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ನಿರೂಪಿಸಿದರು. ಈ ಕಾರ್ಯಕ್ರಮ ಉದ್ಘಾಟಿಸಿ ಶ್ರೀ ಪರಶುರಾಮ ಹಾಗೂ ಶ್ರೀ ನಾಗರಾಜ ಅವರು ಜಯಪ್ರಿಯಾ ಕಣ್ಣಿನ ಆಸ್ಪತ್ರೆ ಮುಖ್ಯ ಅಧ್ಯಕ್ಷರು ಹಾಗೂ ಸದಸ್ಯರು ಸೇರಿದಂತೆ ಸಿಬ್ಬಂದಿಗಳ ಕಾರ್ಯ ಬಗ್ಗೆ ಮಾತನಾಡಿ ಧನ್ಯವಾದ ಕೊರೆಸಿದರು. ಮುಂದಿನ ವಿಷಯದಲ್ಲಿ ಮತ್ತೆ ಭೇಟಿ ಆಗೋಣ. ಧನ್ಯವಾದಗಳು.
ಈ ಜೈ ಭೀಮ ಯುವ ಸಂಘಟನೆ ಏನೈತಲ್ಲ, ಒಂದು ಒಳ್ಳೆಯ ಉದ್ದೇಶದಿಂದ ಇವತ್ತು ಯುಗಾದಿ ಪ್ರಯುಕ್ತ ಕಣ್ಣಿನ ತಪಾಸಣೆಯನ್ನು ಹಮ್ಮಿಕೊಂಡಿತ್ತು. ಇದರಿಂದಾಗಿ ಭಾಳ ಜನಕ್ಕೆ ಉಪಯೋಗ ಆಗೈತಿ, ಸ್ಪೆಷಲಿ ಬಡವರಿಗೆ. ಪ್ರೈವೇಟ್ ಹಾಸ್ಪಿಟಲ್ನಾಗ ನಾವೆಲ್ಲ ತೋರಿಸಿದಾಗ ಪ್ರತಿ ಚೆಕಪ್ಪಿಗೆ 300 ರುಪೀಸ್ ತಗೋತಾರೆ. ಇಲ್ಲಿ ಫ್ರೀಯಾಗಿ ಮಾಡೋದ್ರಿಂದ ಭಾಳ ಜನಕ್ಕೆ ಅನುಕೂಲ ಆಗೈತಿ. ಇವ್ರದ್ದು ಉದ್ದೇಶ ಚಲೋ ಐತಿ. ಜೈ ಭೀಮ ಯುವ ಸಂಘಟನೆ ಏನೈತಲ್ಲ, ಇನ್ನೂ ಹೆಚ್ಚಿನ ಮಟ್ಟದಾಗ ಬೆಳವಣಿಗೆ ಆಗಬೇಕು. ಅದೇ ರೀತಿ ಜಯಪ್ರಿಯ ಹಾಸ್ಪಿಟಲ್ ಕಡೆಯಿಂದ ಬಂದು ಇವತ್ತು ಕಣ್ಣಿನ ಚಿಕಿತ್ಸೆಯನ್ನು ಮಾಡ್ತಾ ಇರೋದ್ರಿಂದ ಈ ಹಾಸ್ಪಿಟಲ್ಗೂ ಆಮೇಲೆ ಈ ಜೈ ಭೀಮ ಸಂಘಟನೆಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ಇನ್ನೂ ಆಗ್ಬೇಕೇನು ಮೇಡಮ್ ಇಂಥ ಕಾರ್ಯಕ್ರಮ?
ಆಗ್ಬೇಕ್ರಿ ಸರ್, ಎಲ್ಲ ಕಡೆನೂ ಆಗ್ಬೇಕು. ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ಬೇಕು. ಬಂದು ಎಲ್ಲರೂ ಟ್ರೀಟ್ಮೆಂಟ್ ತೊಗೋಬೇಕು. ಉಚಿತ ಇರೋದ್ರಿಂದ ಎಲ್ಲರೂ ಇದ್ರ ಅನುಕೂಲವನ್ನು ಪಡ್ಕೋಬೇಕು. ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ಯಾರ್ರಿ ಸರ್ ಇವ್ರು. ದೊಡ್ಡ ಮಟ್ಟದಾಗ ಬೆಳವಣಿಗೆ ಆಗ್ಬೇಕು, ಬೆಳಿಬೇಕು ಅಂತ ಹೇಳಿ ನಮ್ಮ ಆಸೆ ಸರ್. Thank you.
Test ಮಾಡಿದ್ರು ರೀ. ಆ ಟೆಸ್ಟ್ ಮಾಡಿ ಅವ್ರ ಕಡೆ ಅದು ಕಂಪ್ಯೂಟ್ರ್ ಮಷಿನ್ ಇಲ್ಲ, ಇದು ಮ್ಯಾಕ್ಸಿಮಮ್ ಕ್ಯಾಟ್ರಾಕ್ಟ್ ಸಲುವಾಗಿ ಮಾಡಾಕತ್ತೀವಿ ಅಂತ ಹೇಳಿದ್ರು. ಆಮ್ಯಾಗ ಹಾಸ್ಪಿಟ್ಲ್ ಬರಕ್ಕೆ ಹೇಳ್ಯಾರ. ಹಾಸ್ಪಿಟ್ಲಿಗೆ ಬಂದ ಮ್ಯಾಗ ಡ್ರಾಪ್ಸ್ ಹಾಕಿ ಚೆಕ್ ಮಾಡ್ತಾರಂತೆ. ಇಲ್ಲಿ ಡ್ರಾಪ್ಸ್ ಹಾಕ್ಸಿದ್ರೆ ಮತ್ತು 3-4 ತಾಸು ಕಣ್ಣು ಮಂಜಾಕ್ಕವು, ಅದಕ್ಕೆ ಇಲ್ಲಿ ಬೇಡ, ಹಾಸ್ಪಿಟ್ಲಿಗೆ ಬಂದು ಮಾಡಿದರೆ ಕರೆಕ್ಟಾಗಿ ನಂಬರ್ ತೆಗ್ದು ಕೊಡ್ತೀವಿ ಅಂತ ಹೇಳಿದ್ರು ಅವ್ರು.
ಅವರು ಹಾಸ್ಪಿಟಲ್ಗೆ ಬಾ ಅಂತ ಹೇಳಿದ್ರು ರೀ. ಹಾಸ್ಪಿಟಲ್ಗೆ ಹೋಗಿ ಅದು ಮಿಷನ್ ಹಚ್ಚಿ ಚೆಕ್ ಮಾಡ್ತಾರಂತೆ ರೀ. ಚೆಕ್ ಮಾಡಿದ ಮ್ಯಾಗ ಏನು ಅನ್ನೋದು ಹೇಳ್ತೇವೆ ಅಂತ ಹೇಳಿ. ಅಂದ್ರೆ ಪರಿ ಬಂದಿದ್ದು ಇದು ಸ್ವಲ್ಪ ರೀ, ಅದ್ರಗೋಸ್ಕರ ಅದು ಚೆಕ್ ಮಾಡ್ತೇವೆ ಅಂತ ಹೇಳ್ಯಾರ ಇಲ್ಲಿ ಹಾಸ್ಪಿಟಲ್ಗೆ ಹೋಗಿ.
ಧರ್ಮದ ಹೊಸ ವರ್ಷ ಯುಗಾದಿ ವರ್ಷ, ಯುಗಾದಿ ಹಬ್ಬದ ಎಲ್ಲ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರ್ತೇನೆ. ಜೈ ಭೀಮ್ ಯುವ ಸಂಘದ ವತಿಯಿಂದ ಇವತ್ತು ಆನಂದನಗರ ಸರ್ಕಲ್ದೊಳಗೆ ಫ್ರೀ ಕಣ್ಣಿನ ತಪಾಸಣೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ತಪಾಸಣೆಯನ್ನು ಫ್ರೀ ಮಾಡ್ಬೇಕಂತೇಳಿ ಜಯಪ್ರಿಯ ಆಸ್ಪತ್ರೆಯವ್ರಿಗೆ ಕೇಳ್ಕೊಂಡಾಗ ಅವ್ರು ಸಂತೋಷವಾಗಿ ಒಪ್ಕೊಂಡ್ರೆ. ಅದರಿಂದ ಇವತ್ತು ಏನರ ಕಣ್ಣಿಂದ ಏನರ ಚೆಕಪ್ ಮಾಡಿಸ್ಕೋಬೇಕಂತೇಳಿ ಹೋದ್ರೆ 300 ರೂಪಾಯಿ ಖರ್ಚಾಕೈತಿ. ಒಬ್ಬರಿಗಿಲ್ಲ ಒಬ್ಬೊಬ್ಬರಿಗೆ 300 ರೂಪಾಯಿ ಖರ್ಚಾಕೈತಿ. ಅದೇ ರೀತಿಯಲ್ಲಿ ಕಣ್ಣಿನ ತಪಾಸಣೆ ಈ ಆನಂದನಗರ ಸರ್ಕಲ್ನಲ್ಲಿ ಒಂದು 100 ಮಟ ಕಣ್ಣಿನ 100 ಜನ ಕಣ್ಣಿನ ತಪಾಸಣೆ ಮಾಡಿಸ್ಕೊಂಡಾರ. ಅದ್ರೊಳಗೆ ಒಂದು 20 ಜನದ ಕಣ್ಣಿನ ಆಪ್ರೇಷನ್ ಅದು ಫ್ರೀಯಲ್ಲೇ ಆಗ್ತಾಯಿದೆ. ನಮ್ಮ ಜೈ ಭೀಮ್ ಯುವ ಸಂಘಟನೆ ವತಿಯಿಂದ ನಾನು ಮತ್ತೊಮ್ಮೆ ಮಗದೊಮ್ಮೆ ಜಯಪ್ರಿಯ ಆಸ್ಪತ್ರೆಯವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
Yeah.